ಪರ್ಸೆಂಟ್ ಕನೆಕ್ಷನ್ ನೇರವಾಗಿ ಸೆಂಟ್ರಲ್ ಗೌರ್ಮೆಂಟ್ಗೆ ದುಡ್ಡು ಜಮಾ ಆಗೋದ್ರಿಂದ ಸರ್ಕಾರಕ್ಕೆ ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಹೆಚ್ಚಿನ ಉತ್ಪನ್ನ ಬರ್ತದೆ. ಇದ್ರಾಗ ಒಂದು ಲಕ್ಷ ಮೂವತ್ತಾರು ಸಾವಿರ ರೂಪಾಯಿ ಕೋಟಿ ಹಿರಿಯ ನಾಗರಿಕರು ಕೊಟ್ಟರೆ ಇನ್ನೂ ಒಂದು ಲಕ್ಷ ಕೋಟಿ ಸರ್ಕಾರಕ್ಕೆ ಉತ್ಪನ್ನ ಐತಿ. ಅದಕ್ಕೆ ಇದನ್ನು ಮಾಡ್ರಿ ಅನ್ನೋದು ನಾವು ಅಲ್ಲಿ ಫೋರ್ಸ್ ಮಾಡ್ತಾ ಇದ್ದಾರೆ.
ಸರ, ಈ ಹುಬ್ಬಳ್ಳಿಯಲ್ಲಿ ಬೃಹತ್ ಮೆರವಣಿಗೆ ಮಾಡ್ತಂದ್ರೆ ಯಾವಾಗ ಮಾಡ್ತೀರಿ?
ಇದನ್ನ ಅದು ಅಲ್ಲೇ ಬರ್ತಾನೆ ಈಗ.
ಅಲ್ಲ, ಇವೆಲ್ಲ ಹೇಳಿ ಎಲ್ಲ ಹೇಳ್ತಾರೆ ಈಗ.
ಬಂದ್ರಿ ಸರ್, ಅದ್ರಾಗ ಅದಾವ.
ಇವು ಸರ್, ಇವ್ ಏನಂತಲ್ಲ, ಪ್ರತಿ ಪ್ರೆಸ್ ಮೀಟಿಂಗ್ ಬಂದಾಗ ನೀವು ಹೇಳ್ತೀರಿ.
ಎಲ್ಲ ಹೇಳಿರಿ ಈಗ.
ಹೌದು ಹೌದು, ಕೊಟ್ಟಿದ್ದೆ.
ಈಗ ನೀವು ನಾಳೆ ನಾಳೆ ಏನು ಮಾಡ್ತೀರಿ, ಹದಿನಾರನೇ
ಯಾವಾಗ ಬರ್ತದೆ, ಯಾವಾಗ ಏನೇನು
ಏನ್ ಮಾಡ್ತೀರಿ? ಎಷ್ಟು
ತಾರೀಕು ಏನು
ಮಾಡ್ತೀರಿ?
ಜನ ಸೇರ್ತಾರ?
ಮಾಡ್ತೀರಿ, ಅದು ಒಂದೇ ಹೇಳ್ರಿ.
ಎಲ್ಲಿ ಜರುಗುತ್ತೆ?
ಅಲ್ಲಿಗೆ ಬಂದ್ಬಿಡ್ತಾನೆ ನಾನು, ಅಲ್ಲಿಗೆ
ಹಾಂ, ಬಂದ್ಬಿಡು.
ಇವೆಲ್ಲ ಹೇಳಿರಿ ಈಗ, ಇದ್ರಾಗ ಅದಾವ ಈಗ.
ಬರ್ತಾನೆ. ಆಯ್ತು ಆಯ್ತು ಆಯ್ತು, ಅದ್ರಾಗೆಲ್ಲ ಐತಿ, ಡೀಟೇಲ್ ಓದಿದ್ರೆ ಗೊತ್ತಾಗ್ಬಿಡ್ತದೆ.
ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ. ಹ್ಞೂ ರೀ.
ಅದಕ್ಕೆ ಈ ಇದೊಂದು ಆಮೇಲೆ ರಾಜ್ಯ ಸರ್ಕಾರದೊಳಗೆ ಕೆಲವು ಬೇಡಿಕೆಗಳನ್ನು ಮಂಡನೆ ಮಾಡಿದ್ದೀವಿ.
ಹೇಳಿರಿ ಈಗ.
ರಾಜ್ಯ ಸರ್ಕಾರಕ್ಕೆ ಯಾಕೆ ಬೇಡಿಕೆ ಇದಾವಂದ್ರೆ, ಸಂವಿಧಾನದ ನಲವತ್ತೊಂದನೇ ಕಲಮು, ಈ ಕಾನೂನಿನ ಕೆಳಗ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಜವಾಬ್ದಾರಿ, ನಲವತ್ತೊಂದನೇ ಆ್ಯಕ್ಟ್ ಇದ್ರ ಪ್ರಕಾರ. ಅದಕ್ಕೆ ರಾಜ್ಯ ಸರ್ಕಾರಗಳಲ್ಲಿ ಕೂಡ ಬಹಳಷ್ಟು ಬೇಡಿಕೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಈ ಬೇಡಿಕೆ ಸಲುವಾಗಿ ಒಂದು ವರ್ಷದಿಂದ ಹೋರಾಟ ಮಾಡಿ ಸರ್ಕಾರದೊಳಗೆ ಚರ್ಚೆ ಆಗೈತಿ, ಮೀಟಿಂಗ್ ಆಗೈತಿ. ನಮ್ಮದು ಉದ್ದೇಶ ಏನಂತಂದ್ರೆ, ಈಗ ಬಜೆಟ್ ಬಜೆಟ್ಟಿನೊಳಗೆ ಇವನ್ನ ಅಳವಡಿಸ್ಕೋಬೇಕು ಅನ್ನೋದು. ಕೇಂದ್ರ ಸರ್ಕಾರದ ಬಜೆಟನ್ನು ಫೆಬ್ರವರಿ ಇದ ಫಸ್ಟ್ ವೀಕ್ದಾಗ ಆಕೈತಿ, ರಾಜ್ಯ ಸರ್ಕಾರದನು ಆಕೈತಿ. ಅದಕ್ಕೆ ಎರಡೂ ಸರ್ಕಾರದೊಳಗೆ ಬಜೆಟ್ನೊಳಗೆ ಇದನ್ನ ನೀವು ಖಂಡಿತವಾಗಿ ಯಾರು ಮಾಡಲೇಬೇಕಂತ ಫೋರ್ಸ್ ಮಾಡೋ ಸಲುವಾಗಿ ನಾವು ರಾಜ್ಯ ಮಟ್ಟದ ಹಿರಿಯ ನಾಗರಿಕರ ರ್ಯಾಲಿಯನ್ನು ಹುಬ್ಬಳ್ಳಿಯೊಳಗೆ ಮಾಡ್ತಾ ಇದ್ದೇವೆ. ಇದರ ಟೈಟಲ್ ಏನಂದ್ರೆ ಬಜೆಟ್ ಬೇಡಿಕೆ ಬೃಹತ್ ರ್ಯಾಲಿ. ಅಂದ್ರೆ ಕೇಂದ್ರ ಸರ್ಕಾರಕ್ಕೂ ಬಂತು, ರಾಜ್ಯ ಸರ್ಕಾರಕ್ಕೂ ಬಂತು. ಇದೊಂದು ಬೃಹತ್ ರ್ಯಾಲಿ ಮುಖಾಂತರವಾಗಿ ನಾವು ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇದ್ದೇವೆ, ನಮ್ಮ ಶಕ್ತಿಯನ್ನು ಸಂಘಟನೆಯನ್ನು ತೋರಿಸ್ತಾ ಇದ್ದೇವೆ. ಅದನ್ನು ಹದಿನಾರನೇ ತಾರೀಕು ಹುಬ್ಬಳ್ಳಿಯೊಳಗೆ ನಾವು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಮುಂಜಾನೆ ಹತ್ತುವರೆಯಿಂದ ನಮ್ಮ ಮೆರವಣಿಗೆ ಸ್ಟೇಷನ್ ರೋಡು, ಅಂಬೇಡ್ಕರ್ ಸರ್ಕಲ್ ಮುಖಾಂತರವಾಗಿ ರಾಣಿ ಚೆನ್ನಮ್ಮ ಸರ್ಕಲ್ನೊಳಗೆ ಅಲ್ಲಿ ಒಂದು ಮಾಲಾರ್ಪಣೆ ಮಾಡಿ, ಅಲ್ಲಿ ಒಂದು ಬಹಿರಂಗ ಸಭೆ ಮಾಡಿ ಮಾನ್ಯ ತಹಶೀಲ್ದಾರ್ಗೆ ನಾವು ಮನವಿ ಕೊಡ್ತಕ್ಕಂಥ ಇಷ್ಟು ಕಾರ್ಯಕ್ರಮ ಐತಿ. ಈ ಒಂದು ರ್ಯಾಲಿಗೆ ಭಾಳ ಇಂಪಾರ್ಟೆಂಟ್ ಅಂದ್ರೆ ರಾಷ್ಟ್ರ ಮಟ್ಟದ ಅಧ್ಯಕ್ಷರು, ಜೀವನ ಗೌರವದ ಅಧ್ಯಕ್ಷರು ಅಲ್ಲಿ ನಮಗೆ ವಿಜಯ್ ದೇಶ್ಮುಖ್ ಅಂತ ತಿಳ್ಕೊಂಡು is from.